ಅರ್ಧ ಎಲ್ಲ ಮುಕ್ಕಾಲು ಸಿಟಿ ಸುತ್ತಿದ್ದೀನಿ ಇವಾಗ. cycle ಶಾಪ್ಸ್ ಅನ್ನೋದು ಯಾವುದು ಓಪನ್ ಇಲ್ಲ, ಸಣ್ಣ ಪುಟ್ಟ ಅಂಗಡಿ. ಗಳಿಗೆ ನಿನ್ನಯ ನೆನಪು ಬೆಂಕಿಯ ಕಿಡಿಯಂತ ಸುಡುತ್ತಿದೆಯೇ. ಸ್ಕೋಡ್ ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಕ್ಚುಲಿ ನಿನ್ನೆ ಪಂಚಾಯತಿ ಆಫೀಸಲ್ಲಿ ಸ್ಟೇ ಮಾಡಿದ್ದೆ. ಇವನೇನು ಗುರು ಪಂಚಾಯತಿ ಆಫೀಸಲ್ಲಿ ಸ್ಟೇ ಮಾಡಿದ್ದೆ ಅಂತಂತ ಪೆಟ್ರೋಲ್ ಬಂಕಿಂದ ಬರ್ತಾನೆ ಅಂತ ನೋಡ್ತಿದ್ದೀರಾ. ಆ್ಯಕ್ಚುಲಿ ನಾನು ಸ್ಟೇ ಮಾಡಿದ್ನಲ್ಲ, ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ಯಾವುದಿರಲಿಲ್ಲ. ಹಾಗಾಗಿ ಇವಾಗ ಬಂಕಲ್ಲಿ ಬಂದು ಚಾರ್ಜ್ ಮಾಡಿಕೊಂಡು ಇವಾಗ kundapur ಕ್ಕೆ ಹೋಗ್ಬೇಕು. ಆ್ಯಕ್ಚುಲಿ ಇಲ್ಲಿಂದ kundapur ಕ್ಕೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೆ ಅಂತ. ಹೋಗಿ ಫಸ್ಟ್ ಜಾಕಿನ ರೆಡಿ ಮಾಡಿಸ್ಬೇಕು. ಜಾಕಿ ಸ್ಕೋಡ್ ಬಂಕಿಂದ ಹೊರಟಿದ್ದೀನಿ, ನೋಡ್ಬೋದು ಮೈನ್ road ಪಕ್ಕನೇ ಇತ್ತು ಬಂಕು. ಇನ್ನೊಂದೇನಪ್ಪ ಅಂತಂದರೆ ಪೇಷನ್ಸಿನೇ ಇಲ್ಲದೆ ಇದ್ದು ನನಗೆ ಎರಡು ದಿನದಿಂದ ಎಷ್ಟೊಂದು ಪೇಷನ್ಸಿ ಅನ್ನೋದನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ ಅಂತಂದರೆ ನಿಜಕ್ಕೂ ನನ್ನನ್ನು ನೋಡಿದ್ರೆ ಒಂಥರ ನನಗೆ ಏನೋ ಪ್ರೌಡ್ ಅನ್ನಿಸ್ತಾ ಇದೆ. ಸ್ಕೋಡ್ kundapur ಸಿಟಿ ಬಂದು ರೀಚ್ ಆಗಿದ್ದೀನಿ. ಇನ್ನೊಂದು ಮೇನ್ ಸಿಟಿ ಹೋಗಿಲ್ಲ ಇನ್ನು. ಸಿಟಿ ಒಳಗಡೆ ಹೋದರೆ ನಾನಂತೂ cycling ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಏನಿದೆ ಅಂತ ನಿಮಗೆ ಗೊತ್ತು. ಸೊ ಮೊದಲು cycle ಶಾಪ್ ಹುಡ್ಕೊಂಡು ಹೋಗಿ ಫಸ್ಟ್ ಜಾಕಿನ್ ರೆಡಿ ಮಾಡಿಸಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಸಿಟಿ ಫುಲ್ಲು ಸುತ್ತಿ ಸುತ್ತಿ ಸುಸ್ತಾಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನೋಡ್ಬೋದು ಸಂಡೇ ಇರೋದ್ರಿಂದ ಎಲ್ಲ ಕಡೆ cycle ಶಾಪು ಕ್ಲೋಸ್ ಮಾಡ್ಕೊಬಿಟ್ಟವ್ರೆ. ಮತ್ತು ನನ್ನಂದ್ರಂತೂ ಪಾದಯಾತ್ರೆ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ, ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಸ್ವಲ್ಪ ಪೆಡ್ಲಿಂಗ್ ಮಾಡ್ಕೊಂಡೆ ಸುತ್ತಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧ ಎಲ್ಲ ಮುಕ್ಕಾಲು ಸಿಟಿ ಸುತ್ತಿದ್ದೀನಿ ಇವಾಗ. cycle ಶಾಪ್ಸ್ ಅನ್ನೋದು ಯಾವುದು ಓಪನ್ ಇಲ್ಲ. ಸಣ್ಣ ಪುಟ್ಟ ಅಂಗಡಿ ಇಲ್ಲಾದರೂ ರೆಡಿ ಮಾಡ್ಸೋಣ ಅಂತಂದರೆ ಶೂ ಇರಲ್ಲ. ಸೊ ಕ್ವಾಟ್ಲೆ ಕ್ವಾಟ್ಲೆ ಆಗ್ಬಿಟ್ಟಿದೆ ಇವತ್ತು. ಇಲ್ಲೊಂದು cycle ಶಾಪ್ ಇದೆ, ಬಟ್ ಆವಾಗಲೇ ಹೋಗಿ ಕೇಳಿದೆ, ಅವ್ರೇನಂದ್ರೆ ಬರೀ ಸೇಲ್ಸ್ ಮಾತ್ರ, ಸರ್ವಿಸ್ ಏನಿಲ್ಲ ಅಂತಂತ ಹೇಳಿದ್ರು. ಕೊಡ್ ಸಿಟಿ ಒಳಗಡೆ ಹೋಗಿ cycle ಶಾಪ್ ಕೇಳಿದೆ, ಬಟ್ ಅಲ್ಲಿ ಇವತ್ತು ಸಂಡೇ ಇರೋದ್ರಿಂದ ಎಲ್ಲ ಶಾಪ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಹಾಗಾಗಿ ಯಾರ್ದೋ ಒಬ್ರದ್ದು ತಾತಂದು ನಂಬರ್ ಕೊಟ್ಟಿದ್ರು, ಅವರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮತ್ತೆ ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತಂತ. ಅಲ್ಲಿ ಏನಾದರೂ ರೆಡಿ ಮಾಡಿಕೊಟ್ರೆ ಬೇಗ ರೆಡಿ ಮಾಡಿಸ್ಕೊಂಡು ಮುಂದೆ ಹೋಗ್ಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಕೂಡ ಆ್ಯಕ್ಚುಲಿ kundapur ದಲ್ಲಿ ಯಾವುದೋ ಒಂದು ಬೀದಿ ಒಳಗಡೆ ಬಂದಿದ್ದೀನಿ cycle ಬ್ರೇಕ್ಸು ರೆಡಿ ಮಾಡಿಸ್ಲಿಕ್ಕಂತಂತೆ. ತಾತ ಅವರೇ ನಮಗೆ ರೆಡಿ ಮಾಡಿಕೊಡೋದು. ತಾತ, ನಿಮ್ಮ ಹೆಸರು?
Suresh Pujari.
Suresh Pujari. Okay okay okay. Actually ಅವರು ಮನೆಯಲ್ಲೇ ಶಾಪ್ ಏನಿಲ್ಲ, ಮನೆಯಲ್ಲೇ ಇಟ್ಟು ಎಲ್ಲ ರೆಡಿ ಮಾಡ್ತಕ್ಕಂಥದ್ದು. ಅರ್ಜೆನ್ಸಿ ಅಂತ ಬಂದರೆ ಮಾತ್ರ ರೆಡಿ ಮಾಡ್ತಕ್ಕಂಥದ್ದು. ನೋಡ್ಬೋದು ಇಲ್ಲಿ ಹುಡುಗರು ಜಾಸ್ತಿ ಏನು ಯೂಸ್ ಮಾಡ್ತಾರಲ್ಲ ಸ್ಪೋರ್ಟ್ಸ್ cycle, ಅದನ್ನು ಮಾತ್ರ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೂ ಬ್ರೇಕ್ಸು ಚೇಂಜ್ ಮಾಡ್ತಾಯಿದ್ದಾರೆ.
पकड़ो,
ಪಕೋಡೋ.
डालो
ಓಕೆ ಓಕೆ ಓಕೆ
डालो डालो, टप्पू डालो।
ಓಕೆ ಓಕೆ.
क्या है,
ಅವ್ರು ಇವತ್ತು ಸಂಡೇ ಅಲ್ವಾ, ಸೊ ಪಾರ್ಟಿ ಮಾಡೋರು ಅಂದ್ಕೊಳ್ತೀನಿ. ಬೆಳ್ ಬೆಳಗ್ಗೆನೆ ಪಾರ್ಟಿ ಮಾಡ್ಬಿಟ್ಟವ್ರೆ, ಹಾಗಾಗಿ ಸ್ವಲ್ಪ ಶೇಕಿಂಗ್ ಶೇಕಿಂಗ್ಲಿದ್ದಾರೆ ಅವರು.
शेकिंग नहीं भाई, ಕೆಲಸ छोड़ो तो अच्छा है।
ಹಾಂ, Okay okay
तुम्हारा पास ಕೆಲಸ आ गए हो तो हमारे पास ಕೆಲಸ देखते हो तो।
ಹಾಂ ಓಕೆ.
हाँ।
ಸ್ಕೋಡ್ ಇಷ್ಟೊತ್ತಾಯ್ತು ನೋಡಿ ಜಾಕಿನ ರೆಡಿ ಮಾಡಿಸ್ಕೊಂಡು kundapur ಸಿಟಿ ಬಿಟ್ಟು ಹೊರಗಡೆ ಬರಲಿಕ್ಕೆ. ಆ್ಯಕ್ಚುಲಿ ಫುಲ್ಲು ಒಂದು ಹತ್ತು ಹದಿನೈದು ಬೀದಿ ಸುತ್ತಿದ್ದೀನಿ, ಬ್ರೇಕ್ಸು ಕಡಿಮೆ ಸಿಗುತ್ತೆ ಅಂತಂತ. ಬಟ್ ಇವತ್ತು ಸಂಡೇ ರಜಾ ಇದ್ದಿದ್ದರಿಂದ ಒಂದು ಶಾಪ್ಲು ಕೂಡ ನಮಗೆ ಕೋಆಪರೇಟೇ ಸಿಗಲಿಲ್ಲ. ಫೈನಲಿ ಒಬ್ಬ ಅಜ್ಜ ಅವ್ರ ಹತ್ರ ನಾವು ಹೋಗಿ ಹಾಕಿಸ್ತಲ್ವಾ, ಅವರು ಸಿಕ್ಕಾಪಟ್ಟೆ ಚಾರ್ಜ್ ಮಾಡಿದ್ರು. ಮತ್ತು ನಾನು ಹೇಳಿದ್ನಲ್ಲ, ಅವರು ಸ್ವಲ್ಪ ಪಾರ್ಟಿ ಮಾಡಿದರು ಬೆಳ್ ಬೆಳಗ್ಗೆನೆ. ಎನಿವೆ ನಮಗೆ ಅರ್ಜೆನ್ಸಿ ಇತ್ತು, ಮುಂದೆ ಹೋಗ್ಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಜಾಸ್ತಿ ಇದ್ರೂ ಪರವಾಗಿಲ್ಲ ಅಂತಂತ ಕೊಟ್ಟು ರೆಡಿ ಮಾಡಿಸ್ಕೊಂಡು ಮುಂದೆ ಹೊರಟಿದ್ದೀನಿ ಇವಾಗ. ಆಗಲೂ ಎರಡು ವೀಲ್ಗೂ ನಾನು ಬ್ರೇಕ್ಸು ಅನ್ನೋದನ್ನ ಚೇಂಜ್ ಮಾಡಿಸಿಲ್ಲ, ಒಂದಕ್ಕೆ ಮಾತ್ರ ಚೇಂಜ್ ಮಾಡಿಸಿರ್ತಕ್ಕಂಥದ್ದು. ಮತ್ತು ಅಮೌಂಟ್ನ ಕೊರತೆ ಅನ್ನೋದು ತುಂಬಾ ಇದೆ ಇವಾಗ. ಸೊ ಅವಶ್ಯಕತೆ ಹೆಚ್ಚಾಗ್ತಾ ಇದೆ. ಸ್ಪಾನ್ಸರ್ಶಿಪ್ ಏನಾದರೂ ಕೇಳಬೇಕು ನೆಕ್ಸ್ಟು, ಬೇರೆ ಆಪ್ಷನ್ಸ್ ಇಲ್ಲ. ನೋಡೋಣ, ಮುಂದ್ಗಡೆ ಹೋಗ್ಬೇಕಾದ್ರೆ ಒಂದು ಇಪ್ಪತ್ತು ದಿನ ಇಲ್ಲ ಇಪ್ಪತ್ತೈದು ದಿನ ಕಳೆದು, ಆದರೆ ಎಕ್ಸ್ಟ್ರಾ ಬ್ರೇಕ್ಸು ಮತ್ತು ಪರ್ಫೆಕ್ಟಾಗಿ cycle ನೆಲ್ಲ ರೆಡಿ ಮಾಡಿಸೋ ಒಂದು ಪ್ರಯತ್ನ ಪಡಬೇಕು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಸ್ಕೋಡ್ ಬ್ರಹ್ಮಾವರ ನಿಯರ್ ಬಂದಿದ್ದೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಬರ್ಕೂರ್ ಸುರತ್ಕಲ್ ಅಂತಂತ ಎರಡು ಪ್ಲೇಸ್ ಇದೆ, ಅಲ್ಲೇನು ನೋಡೋ ಥರ ಇಲ್ಲ. ಮತ್ತು ನಾನು ಕೊಳ್ಳೂರಲ್ಲಿ ಸ್ಕೂಲಲ್ಲಿ ಸ್ಟೇ ಮಾಡಿದ್ನಲ್ಲ, ಅವಾಗ ಒಬ್ಬ ಸ್ಟೂಡೆಂಟ್ ಪರಿಚಯ ಆಗಿದ್ದ, ಮಂಜುನಾಥ್ ಅಂತ. ಆ ಹುಡುಗ ಬ್ರದರ್ ನಾನು ನೋಡೋಕೆ ಬರ್ತೀನಿ ಅಂತಂತ ಹೇಳೋನೆ, ಇಲ್ಲೇ ಬ್ರಹ್ಮಾವರದಲ್ಲೇ ಇದ್ದಾನಂತೆ. ಸೊ ಹೋಗಿ ಅವನು ಮೀಟ್ ಮಾಡಿಕೊಂಡು ಮುಂದೆ ಹೋಗ್ಬೇಕು. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ತಡಿಯೋಕೆ ಆಗ್ತಾಯಿಲ್ಲ. ಮತ್ತು ಅವ್ರು ಬ್ರೇಕ್ಸು ರೆಡಿ ಮಾಡಿದ್ರಲ್ಲ, ಅದು ಏಕೋ ಗೊತ್ತಿಲ್ಲ, ಒಂಥರ ಸೌಂಡ್ ಬರ್ತಾಯಿದೆ. ಸೊ ಮುಂದೆ ಎಲ್ಲಾದರೂ ಹೋಗಿ ರೆಡಿ ಮಾಡಿಸೋ ಥರ ಪ್ಲ್ಯಾನ್ ಮಾಡಬೇಕು, ನೋಡೋಣ ಹೇಗಾಗುತ್ತೆ ಅಂತ. ಸ್ಕೋಡ್ ಬ್ರಹ್ಮಾವರ ಬಂದು ರೀಚ್ ಆಗಿ ಇವಾಗ ಜಸ್ಟ್ ನಾವು ಊಟ ಮಾಡಿದೆ. ಆ್ಯಕ್ಚುಲಿ ನನಗೆ ಕೊಳ್ಳೂರಲ್ಲಿ ನಾನು ಸ್ಕೂಲಲ್ಲಿ ಸ್ಟೇ ಮಾಡಿರ್ಬೇಕಾದ್ರೆ ಮಂಜುನಾಥ್ ಅಂತ ಒಂದು ಹುಡುಗ ಸಿಕ್ಕಿದ್ದ, ಇವನೇ ಅವನು. ನಾನಲ್ಲಿ ಹೋಗಿ ಹಾಸ್ಟೆಲ್ ಏನೇನೋ ಫುಡ್ ಹಾಕ್ತಾರೆ ಅಂತಂದ್ರೆ ಚಿಕನು, ಮಟನು ಮತ್ತೆ ಮೀನು, ಮೊಟ್ಟೆ, ಪ್ರತಿಯೊಂದು ದಿನಕ್ಕೂ ನಾನ್ ವೆಜ್ನೇ ಹೇಳ್ದ, ತಮಾಷೆ ಮಾಡೋನೆ. ಬಟ್ ಇವಾಗ ನೋಡಿ ಹೆಂಗ್ ಬಂದಾನೆ ಏನೋ ಗೊತ್ತಿದೆ ಅಂತ.
ಏನ್ ಕೊಟ್ರ ಮನೇಲಿ? ಆಕ್ಚುಲಿ ಅವ್ನು ಇವಾಗ ಇಲ್ಲಿ ಮಾತಾಡ್ತಾ ಇಲ್ಲ ಕ್ಯಾಮ್ರಾ ಮುಂದ್ಗಡೆ. ಕ್ಯಾಮ್ರಾ ಇಲ್ಲದೆ ಇದ್ದಿದ್ರೆ ಭಯಂಕರ ಮಾತಾಡ್ತಿದ್ದ ಅವನು. ಎಂ ಎಸ್ ಕೊಡಿ, ಇವಾಗ ಇಲ್ಲಿಂದ ಮತ್ತೆ ಬೇರೆ ಕಡೆ ಶಿಫ್ಟ್ ಆಗೋಣ. ಕೊಡು ತಮ್ಮ ನೋಡ್ಕೊಂಡು ಇವಾಗ ಮತ್ತೆ ಬೇರೆ ಕಡೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಮ್ರಿ ಅಂತಂತ ಒಂದು ಪ್ಲೇಸ್ಗೆ ಹೋಗ್ಬೇಕು. ಆ್ಯಕ್ಚುಲಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏನೋ ಗೊತ್ತಿಲ್ಲ, ಕೇಳಿ ನೋಡೋಣ ಇಲ್ಲಿ ಲೋಕಲ್ ಯಾರಾದರೂ ಇದ್ದರೆ. ಅಣ್ಣ ಎಮ್ರಿ ಯಾವ ಕಡೆನಾ? ಹೆಮ್ರಿ ಹೆಬ್ರಿ ಎಲ್ಲಿ? ಸೈಟು. ಆ್ಯಕ್ಚುಲಿ ಹೆಬ್ರಿ ಅಂತೆ, ನಾ ಎಮ್ರಿ ಎಮ್ರಿ ಅಂತಿದ್ದೆ. ನೇಮ್ಗಳು ಬಾಯಲ್ಲೇ ಬರಲ್ಲ, ಅಯ್ಯೋ ಶಿವ. ಸ್ಕೊಡ್ ಕೆಲವೊಂದ್ಸಲ ನಾವು ಒಂದನ್ನ ಬೇಡ ಅಂತಂತ ಬಿಟ್ಟಿರ್ತೀವಿ, ಬಟ್ ವಿಧಿ ಏನಾದ್ರು ಬಿಟ್ಕೊಳ್ಳಲ್ಲ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಈ ಕಡೆ ನಾನು travel ಮಾಡ್ಬೇಕಾದ್ರೆ ಆಗುಂಬೆ ಘಾಟ್ ಸೆಕ್ಷನ್ಗೆ ಹೋಗ್ಲೇಬಾರ್ದು, ಟಫ್ ಇರುತ್ತೆ, cycling ಮಾಡೋಕ್ಕಾಗಲ್ಲ ಅನ್ಕೊಂಡು ಸ್ಕಿಪ್ ಮಾಡಿ ಬೇರೆ ರೂಟ್ ಚೇಂಜ್ ಮಾಡಿದ್ದೆ. ಬಟ್ ಇವಾಗ ನಾವು ಹೆಬ್ರಿ ಕಡೆ ಹೋಗ್ಬೇಕಾದ್ರೆ ಆಗುಂಬೆ ರೀಚ್ ಆಗಿನೇ ಹೋಗ್ಬೇಕಂತೆ, ಸೊ ಕಷ್ಟ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸಲ ನಾವು ಯಾವ್ದು ಆಗಲ್ಲ ಅನ್ಕೊಳ್ತೀವೋ ಅದನ್ನ ಮಾಡಬೇಕಾದ ಸಿಚುವೇಶನ್ ಅನ್ನೋದು ಬರುತ್ತೆ. ಅವಾಗ ಆ ವಿಷಯನ ನಾವು ಚಾಲೆಂಜಿಗಾಗಿ ತಗೋಬೇಕು. ಲೈಕ್ ಪ್ಲಾಂಟೇಶನ್ ಇರ್ಬೋದು, youtube ಇರ್ಬೋದು, ನಮ್ಮ ಜರ್ನಿ ಇರ್ಬೋದು, ಎಲ್ಲದಕ್ಕೂ ಇದು ಸಿಂಕ್ ಆಗುತ್ತೆ ವರ್ಡು. ಹೋಗೋಣ. ಮತ್ತೆ ಇವಾಗ ಹೆಬ್ರಿಗೆ ಹೋಗಿ ರೀಚ್ ಆಗೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಬಟ್ ಮಧ್ಯೆ ನಮಗೆ ಪಿತ್ರಿ ಅಂತಂದು ಒಂದು ಪ್ಲೇಸ್ ಬರುತ್ತೆ, ಅದು ಬಿಟ್ಟರೆ ಸಂತೆಕೋಟೆ ಅಂತಲೂ ಯಾವುದೋ ಒಂದು ಬರುತ್ತಂತೆ. ಎರಡರಲ್ಲಿ ಯಾವ್ದಾದ್ರು ಒಂದು ಪ್ಲೇಸಲ್ಲಿ ಸ್ಟೇ ಮಾಡೋ ಥರ ಪ್ಲ್ಯಾನ್ ಮಾಡ್ಕೋಬೇಕು. ನೋಡು, ನನಗೆ ಆ್ಯಕ್ಚುಲಿ ಇಲ್ಲಿ ಇರ್ತಕ್ಕಂಥ ಊರ ಹೆಸರುಗಳೇ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ. ಒಂದು ಪೇತ್ರಿ, ಹೆಬ್ರಿ, ಮತ್ತೆ ಕುಂಜಳೂರು. ಆ್ಯಕ್ಚುಲಿ ಬಾಯಲ್ಲೇ ಬರ್ತಾ ಇಲ್ಲ ಅವು. ನಾನು ಕೇಳ್ಬೇಕಾದ್ರೆ ಯಾರ ಹತ್ರ ಏನಾದ್ರು ಹೋಗಿ ತಪ್ಪು ತಪ್ಪಾಗಿ ಕೇಳ್ತಾ ಇದ್ದೀನಿ. ನಾನೇನೋ ಕೇಳೋಕ್ ಹೋಗಿ ಅದೇನೋ ಅಪಾರ್ಥ ಇದ್ದು ಏನಾರು ಹಾಕೊಂಡು ರುಬ್ಬಿಟ್ರೆ ಏನ್ ಮಾಡೋದು? ಅಯ್ಯೋ ಅಯ್ಯೋ. ಫಸ್ಟ್ ಒಂದು ಕಡೆ ನಾವು travel ಮಾಡ್ತೀವಿ ಅಂತಂದ್ರೆ ಆ ಊರ್ ಕಡೆ ಬರ್ತಕ್ಕಂಥ ಹೆಸರನ್ನೆಲ್ಲ ತಿಳಿದಿಟ್ಕೋಬೇಕು, ಬಯಟ್ ಮಾಡಿ ಕರೆಕ್ಟಾಗಿ ಎಲ್ಲ ರೀತಿ ಇಟ್ಕೋಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ನೋಡಿ ಹೆಂಗ್ ಮಾಡ್ತಾವ್ರೆ ಸಂಕ್ರಾಂತಿಗೆ, ಒಂದೊಂದ್ ಮನೇಲೂ ಡೆಕರ್ ಮಾಡ್ಕೊಂಡು ಹಂಗೆ ಸಖತ್ತಾಗಿ ಸೆಲೆಬ್ರೇಷನ್ ಮಾಡ್ತಾ ಇದಾರೆ ಸಂಕ್ರಾಂತಿಯನ್ನ. ದಾರಿ ಉದ್ದಕ್ಕೂ ಕೇಸರಿಯ ಅಬ್ಬರ. ಗದ್ದನಕಟ್ಟೆ ಅಂತಂದು ಒಂದು ಪ್ಲೇಸಲ್ಲಿ ಇದ್ದೀನಿ. ಆ್ಯಕ್ಚುಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗ್ತಾ ಇದೆ ಅಲ್ವಾ, ಸೊ ನಮ್ಮ ರಾಮನವರ ಭಕ್ತಾದಿಗಳು, ಫ್ಯಾನ್ಸ್, ಫಾಲೋವರ್ಸ್ ಹೆಂಗ್ ಬೇಕಾದ್ರೂ ಹೇಳ್ಬೋದು, ಸಿಕ್ಕಾಪಟ್ಟೆ ಡೆಕರ್ ಮಾಡ್ಕೊಂಡು ಊರ್ ಫುಲ್ಲು. ಈ ಕಡೆ ಇದು ಈ ಊರಲ್ಲಿ ಮಾತ್ರ ಅಲ್ಲ, ಬರ್ಬೇಕಾದ್ರೆ ದಾರಿ ಉದ್ದಕ್ಕೂ ಬ್ಯಾನರ್ ಎಲ್ಲ ಇಟ್ಟು, ಮತ್ತೆ ಇವಾಗ ನೋಡಿ ಇಲ್ಲಿ ಭಯಂಕರವಾಗಿ ಫ್ಲಾಗ್ಸ್ ಎಲ್ಲ ಕಟ್ಟಿ ಭಯಂಕರವಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಮನೆಗೂ ಇವರು ಸಹ ಹೋಗಿ ಹೇಳ್ತಾ ಇದ್ದಾರೆ, ಜನವರಿ ಇಪ್ಪತ್ತೆರಡು ಆದ್ರೆ ಅಯೋಧ್ಯೆಗೆ ಹೋಗಿ ಅಂತಂತ.
ತುಂಬ ಖುಷಿ ಆಗ್ತಿದೆ. ಬಟ್ ನಾವು ಒಂದು ವರ್ಷ ಎರಡು ವರ್ಷ ಬಿಟ್ಟೆ ಹೋಗ್ಬೇಕು ಅನ್ಕೊಳ್ತೀನಿ. ರಸ್ ಇರುತ್ತೆ, ಮತ್ತು ಫಿನಾನ್ಸಿಯಲ್ ಟೈಟ್ ಆಗಿದೆ. ಎಲ್ಲನೂ ಸರಿ ಮಾಡಿಕೊಂಡು ಒಂದ್ಸಲ ರಾಮ ಮಂದಿರ ಹೋಗಿ ರಾಮನ ದರ್ಶನ ಪಡ್ಕೊಂಡು ಬರಬೇಕು. ನೀವು ನೋಡ್ಬೋದು ಸುಮ್ಮನೆ ದಾರಿ ಉದ್ದಕ್ಕೂ ಕಟ್ಟವ್ರೆ ಫ್ಲ್ಯಾಗ್ಸು. ಪ್ರತಿಗಳಿಗೆ ನಿನ್ನಯ ನೆನಪು ಬೆಂಕಿಯ ಕಿಡಿಯಂತ ಸುಡುತ್ತಿದೆಯೇ, ಬಂದು ಬಿಡು ನನ್ನೊಲವೇ, ನನ್ನ ಸೇರಲು ನೀ ಬೇಗ. ಪ್ರೀತಿಯ ನೆಪದಲ್ಲಿ ನನ್ನೆ ನಾ ಮರೆತು ನಿಂತಿರುವೆ, ದಿನಗಳಿಗೆ ನಿನಗಾಗಿ ಕಾಯುತ್ತ ನಾ ನಿಂತಿರುವೆ, ಕಾಯುತ್ತ ನಾ ನಿಂತಿರುವೆ. ಸೋಲೋ ಆಗಿ travel ಮಾಡ್ಬೇಕಾದ್ರೆ ಅದು ಈ ಥರ ಘಾಟ್ ಸೆಕ್ಷನಲ್ಲಿ ನೆಟ್ವರ್ಕ್ ಇರಲ್ಲ, ಯಾರಿಗಾದ್ರೂ ಫೋನ್ ಮಾಡಿ ಸುಮ್ಮನೆ ಬೇಜಾರಿಗೆ ಮಾತಾಡ್ಕೊಂಡು ಹೋಗೋಣ ಅನ್ನೋದಕ್ಕೆ. ಮತ್ತು ಸಾಂಗ್ಸ್ಗೆಲ್ಲ ಇಂಟ್ರೆಸ್ಟು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ಬಿಟ್ಟಿದೆ. ಸೊ ಅವಾಗ ಏನಾಗುತ್ತೆ ಅಂತಂದಾಗ ನನ್ನೊಳಗಡೆ ಇರ್ತಕ್ಕಂಥ ಪದಗಳೆಲ್ಲ ಕಂಪೋಸಿಂಗ್ ಹಾಕೊಂಡು ಒಂದು ಸಾಂಗಾಗಿ ಹೊರಗೆ ಬರುತ್ತೆ. ಇವಾಗ ನೀವು ಕೇಳಿದ್ರಲ್ಲ, ಅದು ಸಹ ಹಂಗೆ ಆಗಿದ್ದು. ಬಟ್ ನನಗೆ ಫುಲ್ ಆ್ಯಂಡ್ ಫುಲ್ಲು ಸಾಂಗ್ ಆಡೋದು, ಬರೆಯೋದು ಇದರೆಲ್ಲ ಇಂಟ್ರೆಸ್ಟು. ಫಸ್ಟ್ ಈ ಟ್ರಿಪ್ ಮುಗ್ಸೋಣ, ಟ್ರಿಪ್ ಮುಗಿಸ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಸಿಕ್ತು ಅಂತಂದರೆ ನೆಕ್ಸ್ಟ್ ಏನಾದರೂ ದೊಡ್ಡ ಮಟ್ಟಕ್ಕೆ ಮಾಡೋ ಪ್ರಯತ್ನ ಮಾಡೋಣ ಅಂತೂ ಇಂತೂ ಕತ್ಲ ಆಗ್ತಿದೆ. ಅವ್ರಿಗೂ ನಮಗೂ ಏನು ಡಿಫ್ರೆನ್ಸ್ ಇಲ್ಲ, ಅವರು ದುಡಿಮೆಗೋಸ್ಕರ ಬಂದು ಇಲ್ಲಿರ್ತಾರೆ. ಬಟ್ ನಾವು ಹಂಗಿಲ್ಲ, ಏನಾದರೂ ಅಚೀವ್ ಮಾಡಬೇಕು ಅಂದಂತೆ ಕಣ್ ಕಂಡಲ್ಲಿ ಹೋಗಿ ಟೆಂಟ್ ಹಾಕೊಂಡು ಸ್ಟೇ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದು ಸ್ಕೂಲ್ಗೆಲ್ಲ ಹೋಗ್ದಿದ್ರೆ ಸಿಕ್ಕಾಪಟ್ಟೆ ಮೈಂಡು ಲ್ಯಾಬ್ ಬೇಜಾರಾಗ್ಬಿಡುತ್ತೆ ಹಂಗೆ. ಟೈಮ್ ಆಗೇ ಬಿಡ್ತು ನೋಡಿ. ಆ್ಯಕ್ಚುಲಿ ಮಾರ್ನಿಂಗು ನಾವು kundapur ದಲ್ಲಿ ಬ್ರೇಕ್ ಶೂ ತಡ್ಕ್ಲಿಕ್ಕೆ ಹೋದ್ವಲ್ವಾ, ಅಲ್ಲೊಂದು ಮೂರು ನಾಲ್ಕು ಗಂಟೆ ಟೈಮು. ಮತ್ತು ಊಟ ಮಾಡಬೇಕು ಅಂತ ಬಂದು ಕುಂತ್ಕೊಂಡಾಗ ಅಲ್ಲೊಂದು ಹಾಫ್ ಆನ್ ಅವರು ಹೆಂಗೆ ತಗೊಂಡ್ರು ಫುಲ್ ಆಗ್ತಿವತ್ತು ಟೈಮು. ನೋಡಿ ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದಾರೆ ಕತ್ತಲಲ್ಲಿ, ಎಲ್ಲ ಡ್ರಿಂಕರ್ಸ್ ಡ್ರಿಂಕರ್ಸ್ ಮಾತ್ರ. ಸ್ಕೋಡ್ ಫೈನಲಿ ಸಂತೆಕಟ್ಟೆ ಅಂತ ಹೇಳಿದ್ನಲ್ಲ, ಸೊ ಸಂತೆಕಟ್ಟೆ ಬಂದು ರೀಚ್ ಆಗಿದ್ದೀನಿ. ಇವಾಗ ಇಲ್ಲಿ ಒಂದು ಬಂಕ್ ಇದೆ ಅಂತ ಅಲ್ಲಿ ಹೋಗಿ ಅಪ್ರೋಚ್ ಮಾಡಿ ಕೇಳಿ ನೋಡೋಣ. ಇನ್ ಕೇಸ್ ಅವ್ರೇನಾದರೂ ಬಂಕಲ್ಲಿ ಅಲೋ ಮಾಡಲಿಲ್ಲ ಅಂತಂದರೆ ಸ್ಕೂಲ್ ಕ್ಯಾಂಪಸ್ ಇದೆ, ಸೊ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಒಂದು ಕಡೆ ಸ್ಟೇ ಆಗುತ್ತೆ ಇವತ್ತು. ಫೈನಲಿ ಬಂಕ್ ನಿಯರ್ ಬಂದಿದ್ದೀನಿ. ಮ್ಯಾಕ್ಸಿಮಮ್ ಒಂಬತ್ತಿಲ್ಲ ಹತ್ತು ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ ಅಂದ್ಕೊಳ್ತೀನಿ. ಕೇಳಿ ನೋಡೋಣ ಯಾವುದಕ್ಕೂ. ಕೊಡು ಊಟ ಮಾಡ್ಕೊಂಡು ಮತ್ತೆ ಬಂಕ್ ಕಡೆನೇ ಬಂದಿದ್ದೀನಿ. ಆ್ಯಕ್ಚುಲಿ ಎಗ್ ರೈಸ್ ಮಾತ್ರ ತಿಂದೆ, ಅದು ಮೂವತ್ತು ರೂಪಾಯಿಗೆ ಇಷ್ಟೇ ಇಷ್ಟು ಕೊಟ್ಟರು, ಹೊಟ್ಟೆ ತುಂಬಲಿಲ್ಲ. ಮತ್ತು ಸ್ನ್ಯಾಕ್ಸ್ ಏನೋ ತಂದು ನಮ್ಮ ಜಾಕಿ ಹತ್ರ ಇಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಬಂದು ಸ್ಟೇ ಕೇಳಿದೆ ಅಲ್ವಾ, ಫಸ್ಟು ಬ್ರದರು ಬ್ರದರು ಸ್ವಲ್ಪ ಓನರ್ ಬಂದು ಸ್ಟ್ರಿಕ್ಟು ಮತ್ತು ಮ್ಯಾನೇಜರು ಸ್ಟ್ರಿಕ್ಟು ಅಂತಂತ ಹೇಳಿದ್ರು. ಮತ್ತು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಓಕೆ ಬ್ರದರ್ ನೀವು ಉಳ್ಕೊಳ್ಳಿ ಏನಿಲ್ಲ ಅಂತಂತ ಹೇಳೋರೆ. ಇಲ್ಲೇನಿಲ್ಲ, ಸಖತ್ತಾಗಿದೆ ಫೆಸಿಲಿಟಿ. ಆ್ಯಕ್ಚುಲಿ ನಮಗೆ ರೆಸ್ಟ್ ರೂಮ್ಸು, ಹಾಗೆ ಮಾರ್ನಿಂಗ್ ಸ್ನಾನ ಮಾಡಲಿಕ್ಕೆ ಎಲ್ಲ ಟ್ಯಾಂಕಿಂಗ್ ಎಲ್ಲ ಇಟ್ಟವ್ರೆ. ಬ್ರದರ್, ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅಂತ. ನೀವು? ಸುನಿಲ್. ಅವರು? ರವಿ. ಇನ್ನೊಬ್ರು ಇದ್ರು ಚೋಟು, ಭಯಂಕರ ಮಾತಾಡ್ತಿದ್ಲ, ವಿಕಾಸ್.
ವಿಕಾಸ್.
ವಿಕಾಸ್ ಅಂತ ಒಬ್ರು ಭಯಂಕರ ಮಾತಾಡ್ತಾರೆ ಅವರು. ಮಾರ್ನಿಂಗ್ ಫಸ್ಟ್ ಡ್ಯೂಟಿ ಅಲ್ಲ ಅವ್ರದ್ದು?
ಹಾ, ಫಸ್ಟ್ ಡ್ಯೂಟಿ.
ಫಸ್ಟ್ ಡ್ಯೂಟಿ ಅನ್ಕೊಳ್ತೀನಿ, ಬಂದಾಗ ತೋರಿಸ್ಕೊಡ್ತೀನಿ. ಎನಿವೇಸ್ ಕೊಡ, ಇವತ್ತಿನ ಲಾಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ನಂಬ್ತೀನಿ. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿದ್ದೀವಿ, ಒಂದು ಐದರಿಂದ ಆರು ಅವರು kundapur ದಲ್ಲಿ. ಅದು ನಮ್ಮ ಜಾಕಿಗೋಸ್ಕರ ಬ್ರೇಕ್ಸು ಹುಡ್ಕೊಂಡು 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 ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿ ಅಂತೂ ಕೊನೆಗೆ ಇವಾಗ ಯಾವ ಪ್ಲೇಸ್ ಇದು, ಸಂತೆಕಟ್ಟೆ ಅನ್ನೋ ಒಂದು ಪ್ಲೇಸಿಗೆ ಬಂದಿದ್ದೀವಿ.
ಸಂತೆಗಟ್ಟೆ.
ಇವತ್ತೇನು ಅಷ್ಟೊಂದು ಎಫೆಕ್ಟಿವ್ ಇಲ್ಲ, ಐವತ್ತು ಕಿಲೋಮೀಟರ್ cycling ಮಾಡಿದ್ದೀನಿ. ಬಟ್ ನಾಳೆ ಹೆಂಗಿರುತ್ತೆ ಅಂತಂದರೆ ಡೇ ಆಗುಂಬೆ ನಿಮಗೆಲ್ಲ ಗೊತ್ತಿರಬೇಕು ಅನ್ಕೊಳ್ತೀನಿ. ಫುಲ್ಲು ಘಾಟ್ ಸೆಕ್ಷನು, ರಿಂಗ ರಿಂಗ ರೋಸಸ್ ಅನ್ನೋ ಥರ ಏರ್ಕೊಂಡೇ ಹೋಗ್ಬೇಕು. ಮತ್ತು ಸ್ಕ್ವಾಡ್ ಮೂರು ನಾಲ್ಕು ದಿನ ಆಗ್ಬಿಟ್ಟಿದೆ ಡ್ರೆಸ್ ಎಲ್ಲ ವಾಶ್ ಮಾಡಿ. ಸೊ ನಾಳೆ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ ಪ್ಲೇಸ್ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಟ್ಯಾಂಕಿ. ಡ್ರೆಸ್ ಎಲ್ಲ ವಾಶ್ ಮಾಡ್ಕೊಂಡು ಕ್ಲಿಯರಾಗಿ ಸ್ನಾನ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಮುಂದ್ಗಡೆ ಹೊರಡ್ಬೇಕು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಮ್ಯಾನೇಜರ್ ಸರ್ಗೆ ನಾನು ಇಲ್ಲಿ ಸ್ಟೇ ಮಾಡೋದಕ್ಕೆ ಜಾಗ ಕೊಟ್ಟವ್ರೆ ಅಂತಂತ ಅವರು ತಿಳಿಸಿಲ್ಲ. ಸೊ ಅವ್ರಿಗೂ ಪ್ರಾಬ್ಲಮ್ ಆಗಬಾರ್ದು. ಮಾರ್ನಿಂಗ್ ಏನಾದರೂ ಡ್ರೆಸ್ ವಾಶ್ ಮಾಡೋಕ್ಕೆ ಮುಂಚೆ ಮ್ಯಾನೇಜರ್ ಏನಾದರೂ ಬಂದೆ ಅವ್ರ ಹತ್ರ ಹೇಳಿ ನಾವು ಏನು ಮಾಡ್ತಿದ್ದೀವಿ ಅನ್ನೋದನ್ನು ಸ್ಪಷ್ಟತೆಯಿಂದ ತಿಳಿಸಿ, ಆಮೇಲೆ ಅವ್ರ ಹತ್ರ ಲೀಗಲಾಗಿ ಪರ್ಮಿಷನ್ ತಗೊಂಡು ಡ್ರೆಸ್ ಎಲ್ಲ ಹೋಗಿದ್ರೆ ನಮಗೆ ಕಾಯ್ಲಿಕ್ಕೆ ಟೈಮ್ ಅಂತ ಬೇಕಾಗುತ್ತಲ್ಲ, ಅದು ಈ ಕಡೆ ಬಂದು ಬಿಸಿಲು ಬರೋದೇ ರೇರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅವ್ರಿಗೆ ಕ್ಲಿಯರಾಗಿ ಹೇಳಿ ತಿಳಿಸಿ ಆಮೇಲೆ ಇಲ್ಲಿಂದ ಹೊರಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನೀವು ನೋಡ್ಬೋದು ಕಣ್ಕುಟಿಗೆ ಆಗ್ಬಿಟ್ಟಿದೆ, ಏನೋ ಒಂಥರ ಕಾಣ್ತಾ ಇದೆ ಅದು. ಎನಿವೇ ಏನೋ ನಾರ್ಮಲಾಗಿ ಹೋಗ್ತಾ ಇದೆ. ಬಟ್ ಏನೋ ಫಸ್ಟ್ ಕಾಲು ನೋವಾಯಿತು, ಮತ್ತು ಪಾದ ನೋವು, ಇವಾಗ ಏನೋ ಕಣ್ಣು ನೋವು. ಈ ವೀಕ್ ಫುಲ್ಲು ಬರೀ ನೋವು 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 ಅನ್ನೋದ್ರಲ್ಲೇ ಮುಗೀತಾ ಇದೆ. ಎನಿವೇಸ್ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ಹೊಸಬಾಗಿ ಬಂದಿದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋನ ಶೇರ್ ಮಾಡ್ತಾಯಿರಿ. ಮತ್ತು ನಾಳೆ ಹೊಸ ಲಾಗ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ karnataka ಮಾತೆ.